ನೋಡ್ರಿಯಪ್ಪ, ನಮ್ಮ ನೆಚ್ಚದ ಮುಖ್ಯಮಂತ್ರಿಗಳು ನಮ್ಮ ಯಾ ನಮ್ಮ ನೋಡಬೇಕಾದ್ರೆ ನಮ್ಮ ಒಳ್ಳೆಯವರು ಅವ್ರ ನೆನಪೇ ಹಾರಿಬಿಟ್ಟಿನಪ್ಪ ಮಂತ್ರಿಗಳೇ.
ಲೇ ತಿಪ್ಪೇಸಿ, ಜಮೀನ್ದಾರ್ ದೇಸಾಯಿಗರು ಅಂತ ಬಗಳಲೇ ಕತ್ತೆ.
ಇಲ್ಲಿ ಹಾ ಇಲ್ಲೇ ಇದ್ದೀನಪ್ಪ ನಾನು. ನಮ್ಮ ಜಮೀನ್ದಾರ ಸಾಹೇಬರು ಮುಖ್ಯಮಂತ್ರಿ ಆಗಿದ್ದಾರೆ, ಎರಡು ಮಾತನ್ನು ಹೇಳಬೇಕಪ್ಪ.
ಮೊದಲನೇದಾಗಿ ನಮ್ಮೂರ ರೈತ ಬಾಂಧವರಿಗೆ ಹಾಗೂ ಎಲ್ಲ ಜನರಿಗೆ ನನ್ನ ನಮಸ್ಕಾರಗಳು. ನಾನು ಈಗ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸಿ ಬಂದಿರುವೆನು. ಈಗ ನಿಮ್ಮ ಎಲ್ಲರ ಆಶೀರ್ವಾದದಿಂದ ನನ್ನ ಪಕ್ಷ ಅಧಿಕಾರಕ್ಕೆ ಬಂದಿದ್ದೆ. ಈಗ ನಾನು ಈ ರಾಜ್ಯದ ಮುಖ್ಯಮಂತ್ರಿಯನ್ನು ಆಗಿದ್ದೇನೆ. ಅದೇ ಥರ ನಿಮ್ಮ ಆಶೀರ್ವಾದದಿಂದ ನಾನು ಮಂತ್ರಿ ಪದವಿಯನ್ನು ಸ್ವೀಕರಿಸುವೆನು. ಮತ್ತು ಅದೇ ರೀತಿ ಈ ಊರದು ಯಾರದೇ ಕೆಲಸವಿದ್ದರೂ ಸ್ವಂತ ನನ್ನ ಮನೆಯ ಕೆಲಸವನ್ನು ತಿಳಿದು ಆ ಕೆಲಸಗಳನ್ನು ಮಾಡುತ್ತೇನೆ. ಅಷ್ಟೇ ಅಲ್ಲದೆ ಸಾಲಿ ಕಲಿತು ಕುಳಿತವರಿಗೆ ನೌಕರಿ ಸಿಗುವ ಹಾಗೆ ಮಾಡುತ್ತೇನೆ. ಮತ್ತೆ ಅದೇ ರೀತಿ ರೈತರಿಗೆ ಎಂಟು ತಾಸ ವಿದ್ಯುತ್ತವನ್ನು ಕೊಡುತ್ತೇನೆ ಮತ್ತು ಸಿಂಗಲ್ ಫೇಸ್ ಅಂತ ನಿರಂತರ ವಿದ್ಯುತ್ ಸಿಗುವಂತೆ ಮಾಡುತ್ತೇನೆ. ಮತ್ತೆ ಅದೇ ರೀತಿ ಈ ರೈತರಿಗೆ ಸಬ್ಸಿಡಿ ಸಾಲದ ವ್ಯವಸ್ಥೆಯನ್ನು ಮಾಡಿದ್ದೇನೆ. ಅದನ್ನು ತಾವೆಲ್ಲರೂ ಉಪಯೋಗಿಸಿಕೊಳ್ಳಬೇಕೆಂದು ನಿಮ್ಮ ಎಲ್ಲರಿಗೆ ನನ್ನ ಕೈ ಜೋಡಿಸಿ ಹೇಳುತ್ತೇನೆ. ಮ ಮತ್ತು ಅದೇ ರೀತಿ ಈ ಊರಿನ ಜನಸೇವಕರನಾದ ಜಗನ್ನಾಥನ ಮಡದಿ ಜನನಿ ಮತ್ತು ತಮ್ಮೆಲ್ಲರಿಗೆ ನನ್ನ ನಮಸ್ಕಾರಗಳು.
ಮಂತ್ರಿಗಳೇ, ಬೇರೆ ಕಡೆ ಸಭೆ ಇದ್ದಾರೆ, ಅಲ್ಲಿ ಅರ್ಜೆಂಟವಾಗಿ ಹೋಗಬೇಕಾಗಿತ್ತೆ ಮಂತ್ರಿಗಳೇ.
ಒಂದು ನಿಮಿಷ ಮುಖ್ಯಮಂತ್ರಿಗಳೇ, ನಾನು ಒಂದು ಮನವಿ ಪತ್ರ ಕೊಡ್ತಾ ಇದ್ದೀನಿ. ಅದು ಏನಂತ ನಾನೇ ಖುದ್ದಾಗಿ ಓದಿ ಹೇಳ್ತೀನಿ, ಸ್ವಲ್ಪ ಗಮನ ಕೊಟ್ಟು ಕೇಳಿ. ಈ ನಮ್ಮ ಊರಲ್ಲಿ ಸರಿಯಾಗಿ ರಸ್ತೆ ಇಲ್ಲ, ಕಲಿತ ವಿದ್ಯಾವಂತರಿಗೆ ನೌಕರಿ ಸಿಗ್ತಾ ಇಲ್ಲ. ಅದೇ ತರ ನೀವು ಹೇಗೆ ಹೇಳಿದರಲ್ಲ, ಈ ನಮ್ಮ ರೈತರಿಗೋಸ್ಕರ ಎಂಟು ತಾಸು ವಿದ್ಯುತ್ ಕೊಡ್ತೀನಂತ. ಆದರೆ ಈ ನಮ್ಮ ರೈತ ಬಾಂಧವರಿಗೆ ಅದು ಹಗಲು ಹೊತ್ತಿನಲ್ಲಿ ಹಗಲು ಹೊತ್ತಿನಲ್ಲಿ ಎಂಟು ತಾಸು ವಿದ್ಯುತ್ ಕನೆಕ್ಷನ್ ಹಾಗೂ ರಾತ್ರಿ ಹೊತ್ತಿನಲ್ಲಿ ಸಿಂಗಲ್ ಫೇಸ್ ಆಗಿ ಕೊಡಬೇಕು. ಇನ್ನು ಈ ನಮ್ಮ ಈ ನಮ್ಮ ಊರಿನ ಹೆಣ್ಣು ಮಕ್ಕಳ ಪಾಲು ಈ ನಿಮ್ಮ ಪುಂಡ ಪುಡಾರಿಗಳ ಜೊತೆಯಲ್ಲಿ ತಿರುಗುವ ರೌಡಿಗಳಿಂದ ಅವರು ಜೀವನ ಬೀದಿ ಪಾಲಾಗಿ ಹೋಗ್ತಾ ಇದೆ. ಇದಕ್ಕೆ ನೀವು ಯಾವುದಾದರೂ ಒಂದು ಕ್ರಮ ತಗೊಳ್ಳಲೇಬೇಕು. ಆ ಹೋದ ಮುಖ್ಯಮಂತ್ರಿ ತರ ನೀವು ಕೂಡ ಇಲ್ಲಿ ದೊಡ್ಡ ದೊಡ್ಡದಾಗಿ ಭಾಷಣ ಬಿಗಿದು ಆ ನಿಮ್ಮ ಏಸಿ ರೂಮಲ್ಲಿ ಹಾಯಾಗಿ ಕುಳಿತರೆ ಈ ನಮ್ಮ ರೈತರು ಹಾಗೂ ಕಲಿತ ವಿದ್ಯಾವಂತರು ನಿಮ್ಮ ಮೇಲೆ ರೊಚ್ಚಿಗೆ ಹೇಳುವುದರಲ್ಲಿ ಯಾವುದೇ ಸಂದೇಹ ಉಳಿಯುವುದಿಲ್ಲ, ನೆನಪಿನಲ್ಲಿ ಇರಲಿ.
ಲೇ, ಇಲ್ಲಿ ಮಾನಿ ಪತ್ರ ಕೊಟ್ಟು ಹೋಗ್ತಾ ಇರಬೇಕು. ಹೆಚ್ಚಿಗೆ ಮಾತು ಬೆಳೆಸಿದ್ರೆ
ವಿಷಕಂಠ, ಅದು ಅವ್ರ ಹಕ್ಕು, ಹೇಳಲಿ ಬಿಡು. ಇದು ನಮ್ಮೂರು, ಇಲ್ಲಿ ಯಾವುದೇ ಸೆಕ್ಯೂರಿಟಿ ತಗೊಂಡಿಲ್ಲ. ಇಲ್ಲ ಅಂದರೆ
ಇದೇನು ದೇಸಾಯಿ ಅವರೇ, ಹೇಳದವ್ರ ಮೇಲೆ ಪೊಲೀಸ್ ದಬ್ಬಾಳಿಕೆ ತೋರಿಸ್ತೀರಾ? ನನ್ನ ತಮ್ಮ ಏನು ತಪ್ಪು ಮಾಡಿದ್ದಾನೆ? ಸೀನಾ ನದಿಯ ಪ್ರವಾಹದಿಂದ ಸುತ್ತ ದಕ್ಷಿಣ ಸೋಲಾಪುರ ತಾಲೂಕೆ ಮುಳುಗಿ ಹೋಗುತ್ತದೆ. ಸುಳ್ಳಿನ ಸುರಿ ಮಾತು ಹೇಳುತ್ತಿದ್ದೀರಾ? ಇದು ಏನು ಕ್ರಮ ತೊಟ್ಟಿರಿ?
ಅವರಿಗೆಲ್ಲ ಆಗಿಂದಾಗಲೇ ಹಣವನ್ನು ಕೊಟ್ಟಿದ್ದೇನೆ ಮಂಜೂರು ಮಾಡಿ. ಆದರೆ ನೀ ನೀವು ಕೂಡ ಒಂದು ಕೋಟಿ ಹಣವನ್ನು ಕೊಟ್ಟಿದ್ರಿ. ನಮ್ಮ ಸರ್ಕಾರದಿಂದ ನಿಮಗೆ ಅಭಿನಂದನೆಗಳು. ಆದರೆ ನಾನು ವೈಯಕ್ತಿಕವಾಗಿ ಹತ್ತು ಕೋಟಿ ಹಣವನ್ನು ಕೊಟ್ಟಿದ್ದೇನೆ. ಆದರೆ ತಮ್ಮ ಆಧಾರ ಸಮಾಧಾನದಿಂದ ಇದ್ದೇನೆ. ಎಲ್ಲವಾದರೆ
ಮಂತ್ರಿಗಳೇ, ಏನ್ ಮಾತನಾಡ್ತಾ ಇದ್ದೀರಾ? ನಿಮ್ಗಿನ್ನ ಹೆಚ್ಚಿಗೆ ಜನ ಬೆಂಬಲ ನಾನು ಗಂಡಂಗಿದೆ ರೀ ಮಿಸ್ಟರ್. ಜನರಿಂದ ನೀವು, ನಿಮ್ಮಿಂದ ಜನ ಅಲ್ಲ. ಜನರಿಗೋಸ್ಕರ ಸೇವಕರಾಗಿ ರಾಕ್ಷಸರಾಗ್ಬೇಡಿ.
ಏ ಹೆಣ್ಣೆಂದು ಸುಮ್ಮನೆ ಇದ್ದರೆ ಈ ರಾಜ್ಯದ ಮುಖ್ಯಮಂತ್ರಿಗೆ ಬಾಯಿಗೆ ಬಂದಂತೆ ಬಗಳುವಷ್ಟು ಸೊಕ್ಕ ನಿನಗೆ. ನಾನು ಮನಸ್ಸು ಮಾಡಿದ್ದರೆ ಯಾರ ಮನೆಗೂ ಹೋಗುವುದಿಲ್ಲ.
ಹೇ ಜಮೀನ್ದಾರ ದೇಸಾಯಿ, ಈ ಕರ್ನಾಟಕ ರಾಜರು ಮನಸ್ಸು ಮಾಡಿದರೆ ನೀನು ಉಳಿದಿಲ್ಲ, ನಿನ್ನ ಸರ್ಕಾರ ಉಳಿದಿಲ್ಲ. ಅಣ್ಣ ಅತ್ತಿಗೆ, ನೀವೇಕೆ ಬಂದರೆ ಇಂಥ ಕಿತ್ತೋಗ ನಾಮರ್ದ ನನ್ನ ಮಕ್ಕಳ ಸಮಾರಂಭಕ್ಕೆ? ಮೊದಲು ಮನೆಗೆ ಹೊರಟೋಗಿ.
ಲೇ ಮಗನಾಗ್ಯೋ, ಈ ರಾಜ್ಯದ ಮುಖ್ಯಮಂತ್ರಿಗೆ ನಾಮರ್ದನ್ನುವಷ್ಟು ಸೊಕ್ಕೆನಲೇ ಮಗನ ನಿನಗ. ಬರೇ ನಾನು ಚುಟ್ಕಿ ಹೊಡೆದ್ರೆ ಅಷ್ಟರಲ್ಲಿ ನೀವು ಯಾರು ಸಹಿತ ಉಳಿಯುವುದಿಲ್ಲ. ಲೇ ತಿಪ್ಪೇಶಿ, ವಿಷಕಂಠ, ಹಾ ನಡೀರು ಹೋಗೋಣ, ಮುಂದೆ ನೋಡ್ಕೊಳ್ಳೋಣ ಈ ಮಕ್ಕಳನ್ನು.
ಏ ತಮ್ಮ, ಯಾರ್ದು ಹಾಕೊಂಡಿದ್ದು ಗೊತ್ತೇನು? ಈ ರಾಜ್ಯದ ಮುಖ್ಯಮಂತ್ರಿ. ಏ ತಮ್ಮ, ಬಾಯ್ ಬಿಟ್ಟಂಗೆ ಮಾತಾಡಬೇಡ, ಚೆನ್ನಾಗಿ ಬಗಳು, ಇಲ್ಲಾಂದ್ರೆ ತುಕಡಿ ಹಾಕಬೇಕಾಗಿತ್ತು, ಎತ್ತರದಿಂದ ಬಗಳು.
ಲೇ ತಿಪ್ಪ್ಯ,
ಯಪ್ಪ, ನಾ ಎಲ್ಲೇ ಇದ್ರಿ ನನ್ನ ತಂದೆ?
ರೀ, ಏನ್ ನೋಡ್ತಾ ಇದ್ದೀರಾ? ನಡೀರಿ. ಶಿವು, ನಾಗು, ನಡೀರಿ ಹೋಗೋಣ.
ಅತ್ತಿಗೆ, ನೀವು ನಡೀರಿ ಮನೆಗೆ ಪೈಲ, ನಾನು ಆಮೆಗೆ ಬರುತ್ತೇನೆ. ಹ್ಮ್, ಮೊದಲು ಮನೆಗೆ ನಡೀರಿ.
ಲೇ ನಾಗ್ಯ, ನಮ್ಮನ್ನು ಮೀರಿಸಿದಷ್ಟು ನಿನ್ನ ಹತ್ತಿರ ದಮ್ಮಿದ ನೆಲೆ ಬಡ ಕುನ್ನಿ. ರಾಜ್ಯವನ್ನು ಆಳುವ ಧನಿಕರ ನಾವೆಲ್ಲಿ, ನೀನು ತಿಪ್ಪೆಯಲ್ಲಿರೋ ಹುಳ ಎಲ್ಲಿ?
ಲೇನಾಗ್ಯೋ, ಜೀವನದ ಮೇಲೆ ಆಸೆ ಇಟ್ಟುಕೊಂಡು ಹೇಸಿ ಜೀವನ ಸಾಗಿಸುವ ಈ ಜಮೀನುದಾರ ನಾನಲ್ಲ. ನಿಮ್ಮಂತ ರೈತರನ್ನು ಮುಷ್ಟಿಯಲ್ಲಿ ಹಿಡಿದು ಕಾಲಲ್ಲಿ ಹಿಡಿ ಹಾಕಿ ಸುಟ್ಟು ಹಾಕಿಬಿಡುವ ನಮಗನ. ಸುಮ್ಮನೆ ನನ್ನ ದಾರಿಗೆ ಅಡ್ಡ ಬಂದರೆ ನೀನಾಗಲಿ ನಿನ್ನ ಮನೆಯವರಾಗಲಿ ಯಾರು ಸಹಿತ ಉಳಿಯುವುದಿಲ್ಲ.
ಏ ಗಂಡಸ್ತನ ಇರುವ ಗಾಂಡು, ನಿನ್ನ ಬಳಿ ಗಂಡಸ್ತನ ಇದ್ದರೆ ಕುಸ್ತಿ ಕಣಿಗೆ ಬಾ, ಬಂದು ನನ್ನನ್ನು ಕುಸ್ತಿಯಲ್ಲಿ ಸೋಲಿಸು. ಆ ನಂತರ ನೀನು ವಿಧಾನಸಭೆಯಲ್ಲಿ ಕೂತು ಕುರ್ಚಿ ಮೇಲೆ ಕೊಡುವ ಪ್ರಶ್ನೆಗೆ ಉತ್ತರ ಕೊಡುದಾದರೆ ಸೀದಾ ರಾಜರಾಮೆ ಕೊಟ್ಟ ಮನೆಗೆ ನಡೆ.
ಲೇನಾಗ್ಯೋ, ಹೋಗಲಿ ಎಂದು ಸುಮ್ಮನೆ ಸಮಾಧಾನದಿಂದ ಇದ್ದರೆ ನನ್ನ ಮುಂದೆ ನಿನ್ನ ಗರ್ವ ತೋರಿಸುವಿಯಾ ಮಗನೇ? ಇಡೀ ಸರ್ಕಾರವನ್ನು ನಡೆಸುವ ಸರ್ದಾರ ನಾನು. ನಿನ್ನಂಥ ರೈತರನ್ನು ಮುಷ್ಟಿಯಲ್ಲಿ ಹಿಡಿದು ಕಾಲಲ್ಲಿ ಹಾಕಿ ಹೊಚ್ಚಿకి ಬಿಡುತ್ತೇನೆ. ಮತ್ತೊಮ್ಮೆ ನನ್ನ ದಾರಿಗೆ ಬರಬಾರದು. ನಿನ್ನ ಈ ದರ್ಪದ ಕೋಟೆಯಲ್ಲಿ ಸರ್ಪದಂತೆ ಆಟ ಆಡಲು ಬಂದರೆ ಪುಂಗಿ ಊದಿಸಿ ಬಿಡುವ ಮಗನ ನಿನ್ನನ್ನು.
ಅಷ್ಟೇ ಅಲ್ಲ ನಾಗ, ನಾವು ಯಾರು? ಪುಂಡ ಹುಲಿಗಳು. ನಮ್ಮಂತ ಪುಂಡ ಹುಲಿಗಳಿಗೆ ಗಂಡ ಕೊಡಲಿ ತೋರಿಸಿದ್ರೆ ನಾವೇನು ಷಂಡರಂತೆ ಓಡಿ ಹೋಗುವನೇನೋ ಅಂದುಕೊಂಡಿದ್ರೆ ಅದು ನಿನ್ನ ಭಂಡತನ. ನಿನ್ನ ಕೊಡಲಿ ಎತ್ತರದಷ್ಟರಲ್ಲಿ ನಮ್ಮ ಪಿಸ್ತೂಲದಲ್ಲಿ ಇರೋ ಗುಂಡು ನಿನ್ನ ಎದೆ ಗುಂಡಿಯನ್ನು ಸೀಳಿ ಚಿತ್ರ ಚಿತ್ರ ಮಾಡಿ ನಿನ್ನ ಮಾಸು ಕಂಡುಗಳನ್ನು ಹರಿದು ನೆಲದಲ್ಲಿ ಮಣ್ಣು ಪಾಲಾಗಿ ಆಹಾರವಾಗಿ ಬಿಡ್ದು ಎಚ್ಚರ.
ಏ ವಿಷಕಂಠ, ಗಂಡು ಮೆಟ್ಟಿದ ನಾಡಿನಲ್ಲಿ ಹುಟ್ಟಿ ಹಿಂಡ ಹುಲಿಗಳ ಹಾಲವನ್ನು ಕುಡಿದು ಸೊಕ್ಕೇರಿದ ನಿಮ್ಮ ದಾಹವನ್ನು ಬೇರೆ ಸಮಾಕಿ ಕಿತ್ತ ಹಾಕಿದ್ದರೆ ನಿಮ್ಮ ಆಹಾರವನ್ನು ತೂರಿ ಮೇಷ್ಟರು ಹೊಡೆದು ತಲೆಗೆ, ತಂದೆಯ ಹೊಡೆದು ಬೆನ್ನಿಗೆ, ಟೀಚರ್ ಹೊಡೆದು ಕಾಲಿಗೆ, ಆದರೆ ಈ ನಾಗ ಹೊಡೆದು ಸೀದಾ ಎದಿಗೆ.
ತಮ್ಮ ಬ್ಯಾಡಪ್ಪ ತಮ್ಮ, ಇದು ನಿನ್ನ ಫ್ಯಾಮಿಲು ತಮ್ಮ. ದುಷ್ಟ ಕಣ್ಣದಿಲ್ಲ, ಆ ಕಡೆ ದೂರ ಇದ್ದು ಬಿಡು ತಮ್ಮ, ಊರು ಬಿಟ್ಟು ಹೋಗಿ. ಯಾಕ ಇವರಿಗೆ ಅಮರಾಜ ಆಗುತ್ತೋ ಮಗನ ನಾಗ್ಯ?
ಯಮರಾಜ, ಜೀವದ ಮೇಲೆ ಆಸೆ ನಿನಗಿದ್ದರೆ ಈ ಜಮೀನ್ದಾರನ ತಂಟೆಗೆ ಎಂದಿಗೂ ಬರಬೇಡ. ಸುಮ್ಮನೆ ಇಲ್ಲಿಂದ ಹೊರಟು ಹೋಗು ಮಗನ. ಗೆಟ್ ಔಟ್ ಮಗನೇ.
ನೀವು ಇಂಗ್ಲಿಷ್ನಲ್ಲಿ ಹೇಳಿದ್ರೆ ಅವನಿಗೆ ಹೇಗೆ ಗೊತ್ತಾಗಬೇಕು ಜಮೀನ್ದಾರ್ರೆ? ಅವ ಒಬ್ಬ ಹೊಂಬ, ಕೈಯಲ್ಲಿ ಕೊಡಲಿ ಇದ್ದದೆ ತಕ್ಷಣ ಶತ್ರುಗಳ ರುಂಡವನ್ನು ಚೆಂಡಾಡಿ ವೀರ ಪರಶುರಾಮನಂದ ಅರಿತುಕೊಂಡಿದೀಯಾ. ಈ ದೊರೆಗಳ ದರಬಾರ ಮುಂದೆ ನಿನ್ನಂತ ಬಿಕಾರಿ ಹಾರಾಟ ಚೆಲ್ಲಾಟ ಆಡಿದ್ರೆ ನಿನ್ನ ರುಂಡವನ್ನು ಕಡಿದು ಮುಂಡು ಸಮೇತ ಹತ್ತು ಹಾಕಿ ನಿನ್ನ ಸಮಾಧಿ ಮೇಲೆ ನಮ್ಮ ಅರಮನೆ ಕಟ್ಟುವ ಚಕ್ರವರ್ತಿ ನಾವು.
ಅಲೋ ತಮ್ಮ, ಯಾ ನಮ್ಮ ಮಂತ್ರಿಗೆ ಯಾಕೆ ಹಿಡಿದು ತಪ್ಪಲು ಮಗನ ನೀನು? ಏ ಮಗನ, ಗುರುದಿಸ್ ನೋಡಬೇಡ, ಛತ್ರಿ ಓದ್ತ ಕಣ್ಣಾಗ. ಮಗನ, ಮಂತ್ರಿ ಅಂದ್ರೆ ಈ ರಾಜ್ಯದ ಮಂತ್ರಿ ಯಾರ ಗೊತ್ತದ ನಾಗೆ? ಆ ಕರ್ನಾಟಕ ರಾಜ್ಯದಲ್ಲಿ ಬೆಂಕಿ ಇಟ್ಟು ಬಂದದು ನಮ್ಮ ಮುಖ್ಯಮಂತ್ರಿಗಳೇ. ಕಣ್ಣಿ ಕಣ್ಣು ಈ ಕಡೆ ಮಾಡಬೇಡ, ಇಲ್ಲ ಬಾಜು ಹೊಡೆದೆ.
ಏ ಮನಿ ಮುರುಕ ತಿಪ್ಪ, ಮೊದಲು ನಡಿ ಇಲ್ಲಿಂದ ನೀನು. ನಿಮ್ಮಂತ ರೈತರಿಗೆ, ನಿಮ್ಮಂತ ಸರ್ಕಾರಿಗೆ ಇದೇ ನನ್ನ ರೈತರ ಸವಾಲು. ಮೇಣು ಹೇಗೆ ನೀರಿನಲ್ಲಿ ಈಜಿ ಆನಂದ ಹೊಂದಿಕೊತದೋ ಹಾಗೆ ನೀವು ರಾಜಕಾರಣದಲ್ಲಿ ಬಿದ್ದು ಆನಂದ ಹೊಂದಿಕೊಳ್ತಾ ಇದ್ದೀರಿ. ಇದು ನಿಮ್ಮ ಆನಂದ. ನಾನು ಸಣ್ಣಾಗಿ ನಿಮ್ಮ ಕೊಚ್ಚ ಹಾಕಿ ನಿಮ್ಮ ಆನಂದವನ್ನು ಹೀರಿಕೊಳ್ಳದಿದ್ದರೆ ನನ್ನ ಹೆಸರು ನಾಗೇಂದ್ರನಲ್ಲ.
ಬರುತ್ತೇನೆ ಮಂತ್ರಿ, ಬರುತ್ತೇನೆ. ಮತ್ತೆ ನೋಡ್ಕೊಳ್ಳುತ್ತೇನೆ ನಿಮ್ಮನ್ನು.
ಹೋಗು ಮಗನ ಹೋಗು. ಆ ನಾದರ ಮಂತ್ರಿ ಇದ್ರೆ ಅಲ್ಲೇ ನಿನಗೆ ಮಣ್ಣು ಮುಗಿಸ್ಬಿಡ್ತೇನೆ ನಾನು. ಹೋಗೋ ನಾಗ್ಯ ಗೂಗ್ಯ ಹೋಗು.
ಲೇ ಮಗನ ತಿಪ್ಪ್ಯ, ಮುಂದಿನ ಮನೆಯಲ್ಲೇ ಮುಂದಿನ ಊರಿನ ಸಮಾರಂಭದ ಸಭೆಗೆ ಹೋಗಬೇಕಾಗುತ್ತದೆ. ಆದ ಕಾರಣಾಂತರ ಈ ಸಭೆಯನ್ನು ರದ್ದುಗೊಳಿಸು.
ಇಲ್ಲೇ ಇದ್ರಿ ಅಪ್ಪ, ಫೋನ್ ಹಚ್ಚಿ ನಮ್ಮ ಮಂತ್ರಿ ಅನ್ನ ಅನ್ನಂದು ಹೇಳ್ತೀನಿ ನಾನು. ಅವ್ರನ್ನ ಪಿ ಎಂ ಮಾತಾಡೋದು ಹೇಳ್ತೀನಪ್ಪ. ನಡ್ರಿ, ಚೆನ್ನಾಗಿ ಅಲ್ಲಿ ಒಂದು ಸಭೆ ಇದ್ದಾರೆ, ಅರ್ಜೆಂಟಾಗಿ ಹೋಗ್ಬೇಕಾಗಿತ್ತಿ. ನಡ್ರಿ ಮಂತ್ರಿಗಳೇ,
ಜಮೀನ್ದಾರ್ರೇ, ಇಷ್ಟೊಂದು ಪವರ್ ನಿಮ್ಮ ಕೈಲಿರುವಾಗ ಆ ಭಿಕಾರಿಗೆ ಒಂದು ಗತಿ ಕಾಣಿಸಬೇಕಾಗಿತ್ತು. ಅಂದಾಗಲೇ ನಾವು ಶ್ರೀಗಳೆಂದು ತಿಳಿತಿತ್ತು. ಆದ್ರೆ ಈಗ ನಾವು ಅವನ ಕಣ್ಣಿಗೆ ಇಲಿ ಕಾಣತನಾಗ ಕಾಣುತ್ತಿದ್ದೇವೆ.
ವಿಷಕಂಠ, ಈಗಾಗಲೇ ನಾನು ಮಂತ್ರಿವನ್ನಾಗಿರುವೆನು. ಆದ ತಕ್ಷಣ ಇಂಥ ಕೆಲಸಗಳನ್ನು ಮಾಡಿದ್ದರೆ ಈಗಲೇ ನಮ್ಮ ಕುರ್ಚಿ ಬಿದ್ದ ಹೋಗುತ್ತದೆ. ಇರಬೇಕ ವಿಷಕಂಠ, ನಿಂದಕರು, ನಿಂದಕರದಿಂದಲೇ ನಾವು ಬೆಳೆಯಬೇಕು. ಲೇ ತಿಪ್ಪೆ ವಿಷಕಂಠ, ಹಾ ನಡೆಯಲಿ, ಕ್ಲಬ್ನಲ್ಲಿ ಮೀಟಿಂಗ್ ಇದೆ, ಹೋಗೋಣ.
ನಡ್ರಿ ಧನ್ಯರೇ, ಹೋಗ್ಬಿಡೋನು.
ಹಲೋ.
ಹಲೋ ಕರಿಯ, ಇಂದು ಮಂಗಳೂರಿನ ಕಳಿಸಿರುವೆ ಹತ್ತ ಬೋಟಿನಲ್ಲಿ ಗಂಧದ ಮರ ಸಮುದ್ರದ ಮೂಲಕ ಹಡಗಿನಲ್ಲಿ ಹ್ಯಾಂಗ ಕ್ವಾಂಗಿಗೆ ಬಂದು ತಲುಪುತ್ತದೆ. ಓಕೆ ಏನು ನನ್ನನ್ನು I don't care. ನಾನು ಒಬ್ಬ ಮಾಜಿ ಮುಖ್ಯಮಂತ್ರಿ. ನನ್ನನ್ನು ಸಹಿಸುವ ಗಂಡು ಹುಟ್ಟಿಲ್ಲ ಈ ಭೂಮಿಯ ಮೇಲೆ.
ಮುಚ್ಚಲೆ ಬಾಯಿ ಬೋಳಿ ಮಗನೇ, ಅನ್ಯಾಯದಿಂದ ಕಟ್ಟಿರುವ ಅರಮನೆ ನಿನ್ನದು. ಅನ್ಯಾಯ, ಅತ್ಯಾಚಾರ, ಮೋಸ, ದರೋಡೆ, ರೌಡಿ ಗ್ಯಾಂಗ್, ವೇಶ್ಯಾವಾಟಿಕೆ ಅಂತ ದಂಧೆಗಳನ್ನ ಮಾಡಿ ನನ್ನ ಹೆಂಡತಿಯ ಶೀಲ ಗಳಿಸಿ ಆಕೆ ಜೀವವನ್ನು ತೆಗೆದಿಯಲ್ಲ ಬೋಳಿ ಮಗನ, ಇನ್ನು ಮೇಲೆ ನೀನು ಬದುಕಬಾರ್ದು.
ಲೇ, ನಾನು ಯಾರನ್ನೂ ಹಾಳು ಮಾಡಿಲ್ಲ. ಬೇಕಿದ್ದರೆ ನನ್ನಲ್ಲಿರುವೆ ಸರಿ ಸಂಪತ್ತನೇ ಎಲ್ಲ ತೆಗೆದುಕೋ, ಆದರೆ ನನ್ನ ಜೀವ ಸಹಿತ ಬಿಟ್ಟು ಬಿಡು.
ಲೇ ಮಗನೇ, ನಮ್ಮ ಭಾಷೆ ಹೊಡೆದ್ ನಿಂದ ಎಟ್ ಕ್ಯಾಪಿ ಶರ್ಟ್ ಲೇ ಹುಚ್ಚಲೆ ಮಗನೇ.
ಎಲ್ಲ ಕುನ್ನಿ ನನ್ನ ಮಕ್ಕಳ, जिस स्कूल में तुम पढ़ते हो ना, उस स्कूल का हेड मास्टर हूं मैं. ಮೊದಲು ನಿಮ್ಮಂತ ರಣಹೇಡಿಗಳ ನನ್ನ ಮಕ್ಕಳು ಸಾಯಬೇಕು.
ಲೇ, ನೀನು ಯಾರು ತಿಳ್ಕೊಂಡಿರುವೆ? ಖಂಡಿತ ಅವನು ನಾನಲ್ಲ.
ಮುಂದಿನ ಜನ್ಮ ಎತ್ತಿ ಬಂದರೆ ನಿನ್ನ ದೇಹವನ್ನು ಹರಿದು ತಿನ್ನುವೆ, ಎಚ್ಚರ.
ಥತ್ ಬೋಳಿ ಮಗನೇ, ಈ ಜನ್ಮದಲ್ಲೇ ಒದ್ದಾಡಿ ಸಾಯ್ತಾ ಇರುವಾಗ ಇನ್ನು ಮುಂದಿನ ಜನ್ಮ ಅಂತ ಎತ್ತಿ ಬರ್ತೀಯನೋ ನಾಲಾಯಕ್ ನನ್ನ ಮಗನೇ. ಈ ಶಕ್ತಿ ಹೋ ಅಂದ್ರೆ ಪ್ರೇಮಿ, ಓಹೋ ಅಂದ್ರೆ ಸುನಾಮಿ. ಒಮ್ಮೆ ಸುನಾಮಿ ಅಬ್ಬರಿಸಿ ಬಬ್ಬಿರಿದ್ರ ಎದುರಾಳಿ ಯಾರ ಆಗಿರ್ಲಿ ಹೆಡಕ್ ಮುರ್ಕೊಂಡು ಕಾಲ್ ಕೆಳಗ್ ಬೀಳಾಕ ಬೇಕು. ಅದು ಈ ಶಕ್ತಿ ಅಂತಂದ್ರ.